Okay bro, congrats.
So S thousand R R ಏನೋ ಪ್ಲಾನ್ ಮಾಡ್ತಾಯಿದ್ದೆ.
Bye bye bye. ನಿಂಜಾನ ಮುಗಿದ ಅಧ್ಯಾಯ.
ಸೊ ಆ್ಯಕ್ಚುಲಿ ನಾನು ಎ ಡಿ ವಿ ಟ್ರೈ ಮಾಡೋಣ ಅಂತಿದ್ದೀನಿ, ಎಲ್ಲ ಹೊಸ ಗಾಡಿನೇ ತೊಗೊಂಡ್ಬಿಡ್ತೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಮತ್ತೊಂದು ವೀಡಿಯೋಗೆ ಸುಸ್ವಾಗತ. ಸೊ ಈ ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ಸೊ ಈ ಗಾಡಿ ತೊಗೊಳ್ಳೋ ನಮ್ಮ ಫ್ರೆಂಡು ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಈಗ ಅವ್ರನ್ನ ಕರ್ಕೊಂಬರಕ್ಕೆ ಹೋಗಬೇಕು. ಗಾಡಿ ಹೆಂಗೆ ತೆಗಿಯೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಎಲ್ಲ ತೊಗೊಂಬಂದು ಹಿಂಗೆ ನಿಲ್ಲಿಸ್ಬಿಟ್ರೆ ಹೆಂಗೆ? ಸೊ ಅವರು ಬೆಳಗ್ಗೆನೇ ಮೆಸೇಜ್ ಹಾಕಿದ್ರು, ರೀಚ್ ಆಗಿದ್ದೀನಿ ಬೆಂಗಳೂರಿಗೆ ಅಂತ. So come let's go. Actually ಬೆಳಗ್ಗೆನೇ ಏನೋ ಕೆಲಸ ಇರಲಿಲ್ಲ, ಎದ್ದೆ ಒಂಬತ್ತು ಗಂಟೆ ಆಗಿತ್ತು ನಾನು ಎದ್ದಾಗ. ಎದ್ದು ಬ್ರಷ್ ಮಾಡಿಕೊಂಡು ಜಸ್ಟು ಟಿ ವಿ ನೋಡ್ತಾ ಇದ್ದೆ. ಸೊ ಇವರಿನ್ನೂ ಬರೋದು ಲೇಟ್ ಆಗುತ್ತೆ, ಒಂದು ಹನ್ನೊಂದು ಹನ್ನೆರಡು ಗಂಟೆ ಆಗ್ಬೋದು ಅಂತ ಅಂದ್ಕೊಂಡೆ. ಬಟ್ ಇವ್ರು ಇಷ್ಟು ಬೇಗ ಬರ್ತಾರೆ ಅಂತ ಹೆಂಗೆ ಗೊತ್ತಿತ್ತು? ಬಟ್ ಮೆಟ್ರೋ ಬೇಗ ಬರುತ್ತೆ ಬೆಳಗ್ಗೆ ಟೈಮು, ಇವತ್ತೇನು ವೀಕೆಂಡಲ್ಲ. ಸೊ ಓಕೆ, ಇನ್ನೂ ಕಾಫಿನೂ ಸಹ ಕುಡ್ದಿಲ್ಲ ನಾನು, ಕಾಫಿನೂ ಕುಡಿಬೇಕು. ಹಾಂ,
ಯಾರ್ದು ಅನ್ಕೊಂಬಿಟ್ಟೆ ಗಾಡಿ.
ಯಾರ್ದು ಹೆಂಗೆ ಅನ್ಕೊಂತೀಯ? ನಡಿ ನಡಿ, ಕಿತ್ತಾಡ್ತವ್ರು ಬೆಳ್ ಬೆಳಗ್ಗೆನೆ. ಸೊ ಬರ್ಬೇಕಾದ್ರೆ ಹಂಗೆ ವಾಶ್ ಮಾಡಿಸ್ಕೊಂಡು ಬಂದ್ಬಿಟ್ರೆ ಸೊ ಅವ್ರು ತೊಗೊಂಡು ಹೋಗೋಕೆ ಈಸಿ ಆಗುತ್ತೆ. ಸೊ ಇವಾಗ ಇವರು ತೊಗೊಂಡು ಹೋದ್ಮೇಲೆ ನಾನು ಅಲ್ಲಿ ಮನೆ ಹತ್ರ ಬೇರೆ ಹೋಗಿ ಬರಬೇಕು. ಮನೆ ಹತ್ರ ಸ್ವಲ್ಪ ಕೆಲಸ ಇದೆ. ಸೊ ಮನೆ ಹತ್ರ ಹೋಗಿ ಬಂದು ನಾಳೆ ಒಂದು ಸ್ವಲ್ಪ ಸಿಟಿಗೆ ಹೋಗ್ಬೇಕು. ಸೊ ಇದನ್ನೆಲ್ಲ ನೋಡಿಕೊಂಡು ನಾನು ನಾಳೆ ಬೆಂಗಳೂರಲ್ಲಿ ಇರ್ತೀನಿ, ಸೋಮವಾರನೂ ಬೆಂಗಳೂರಲ್ಲಿ ಇರ್ತೀನಿ, ಮಂಗಳವಾರ ಡೌಟು. ಬಟ್ ಏನೇ ಹೇಳಿ ಇಲ್ಲ, ಇದು ಆ್ಯಕ್ಚುಲಿ ಎಚ್ ಟು ಸ್ಟೈಲಿಂಗ್ ಅಂತ ಇರೋದು. ಸೊ ಇದ್ರ ಬ್ರೌಚರಲ್ಲೆಲ್ಲ, ಸೊ ಇದು ನೀವು ಸೈಡಲ್ಲಿ ನೋಡಿದ್ರೆ ಎಚ್ ಟು ಸ್ಟೈಲಿಂಗ್ ಅಂತಲೇ ಬಂದಿರೋದು. ಸೊ ಇದ್ರನ್ನ ಪ್ರಮೋಟ್ ಮಾಡಿರೋದು ಅವ್ರು ಹಂಗೇನೆ. ಬಟ್ ನೋಡೋಣ ನೆಕ್ಸ್ಟ್ ಯಾವ ಗಾಡಿ ಬರುತ್ತೆ ಏನು ಅಂತ. ಸೊ ಆ್ಯಕ್ಚುಲಿ ನಾನು ಎ ಡಿ ವಿ ಟ್ರೈ ಮಾಡೋಣ ಅಂತಿದ್ದೀನಿ. ಸೊ ಫೇರಿಂಗ್ ಬೈಕ್ಸಲ್ಲಿ ಎಲ್ಲ ಆಲ್ಮೋಸ್ಟ್ ನೋಡಿದ್ದಾಯಿತು, top of the line. Aprilia R S four five seven ಇದೆ, ಬಟ್ ಅದೇನೋ ಅಂತ ಎಕ್ಸೈಟ್ಮೆಂಟ್ ಗಾಡಿ ಏನಲ್ಲ ಅಂತ ಅನ್ಕೊತೀನಿ. ಯಾಕಂದರೆ ಅದೊಂಥರ ಏನೋ ನನಗೆ ನನಗೆ ಪರ್ಪಸ್ಸಿಗೆ ಅದು ಸೆಟ್ ಆಗಲ್ಲ.
ಯಾಕೆಂದರೆ ಇವೆಲ್ಲ ನೋಡಾಯ್ತಲ್ಲ, ಸೇಮ್ ಪವರ್ ಎರಡೂ. ಸೊ ಇನ್ನೊಂದು ತಲೆನೋವು ಏನಂದರೆ ಅದ್ರದ್ದು ರೀಸೇಲ್ ವ್ಯಾಲ್ಯೂನು ಕಮ್ಮಿ. ಸೊ ತುಂಬ ಡಿಪ್ರಿಸಿಯೇಷನ್ ಆಗುತ್ತೆ. ಸೊ ಅದಕ್ಕೆ ಅದಕ್ಕೇನು ಕೈ ಹಾಕಿಲ್ಲ. ಇದೆ ಮೊನ್ನೆ ನಮ್ಮ ಜೈರಾಮ್ ಇದ್ದಾರಲ್ಲ, ಸೊ ಅವ್ರ ಗಾಡಿನೂ ಸೇಲ್ಗಿದೆ. ಸೊ ವೈಟ್ ಕಲರು ಎಂಟು ಸಾವಿರ ಏನೋ ಓಡಿಸ್ಬಿಟ್ಟವ್ರು ಆಲ್ರೆಡಿ. ಸೊ ಆ ಬೈಕು ಸೇಲ್ಗಿದೆ, ಅವರು ಸೇಲ್ ಮಾಡ್ತವ್ರೆ. ಅವರು ಏನೋ ಎಸ್ ತೌಸಂಡ್ ಆರ್ ಆರ್ ಏನೋ ಪ್ಲಾನ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು. ಸೊ ನಮ್ಮ ಗ್ಯಾಂಗಿಗೆ ಬೇಜಾನ್ ಗಾಡಿಗಳು ಬರ್ತಾಯಿದೆ ಇವಾಗ. ಸೂಪರ್ ಬೈಕು ಗುರುನು ಆ್ಯಕ್ಚುಲಿ ಸಿಕ್ಸ್ ಆರ್ ಬುಕ್ ಮಾಡೋ ಪ್ಲ್ಯಾನಲ್ಲಿದ್ದಾನೆ. ಸೊ ಎಲ್ಲ ಹೊಸ ಗಾಡಿಗೆ ಹೋಗ್ತಾ ಇದ್ದಾರೆ. ಯಾಕೆಂದರೆ ಈ super bike second hand super bike ಇದೆಯಲ್ವಾ, ಸೊ ಆ ಒಂದು ಸು ಮಾರ್ಕೆಟು ಗೋಸ್ಟ್ ಓನರ್ಸು ಜಾಸ್ತಿ. ಸೊ ತುಂಬ ಸ್ಕ್ಯಾಮ್ಗಳು ನಡೆಯುತ್ತೆ ಸೂಪರ್ ಬೈಕು ಈ ಗ್ರೂಪ್ಸಲ್ಲೆಲ್ಲ. ನನ್ನ ಕಣ್ಣು ಮುಂದೆನೇ ಒಂದು ಇನ್ಸಿಡೆಂಟ್ ಆಯಿತು. ಒಂದು ಬೂಸಾ, ಸೊ ಒಂದು ಬ್ಲ್ಯಾಕ್ ಬೂಸಾ ಇತ್ತೀಚೆಗೆ ಒಂದು ಟೂ ಇಯರ್ಸ್ ಬ್ಯಾಕು ನನ್ನ ಫ್ರೆಂಡ್ ಒಬ್ಬರು ಕೊಡಿಸಿದ್ರು. ಸೊ ಆ ಓನರು ಆಕ್ಸಿಡೆಂಟ್ ಆಗಿತ್ತು ಆ ಬಾಡಿ. ಸೊ ಆ ಗಾಡಿ ಬಂದ್ಬಿಟ್ಟು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಅಂದರೆ ಏನಂತ ಮೇಜರ್ ಏನಲ್ಲ, ಸಿಂಪಲ್ಲಾಗಿ ಬಾಡಿ ಎಲ್ಲ ಚೇಂಜ್ ಆಗಿತ್ತು. ಅವರು ಡೀಲರ್ ಕೊಟ್ಟಿದ್ದು ಸಿಕ್ಸ್ಟೀನ್ ಪಾಯಿಂಟ್ ಫೈವ್ಗೂ ಸೆವೆಂಟೀನ್ಗೂ, ಬಟ್ ಅದು ಜಾಸ್ತಿನೇನು ಓಡಿರಲಿಲ್ಲ, ಒಂದು ಏಯ್ಟ್ ತೌಸಂಡು ನೈನ್ ತೌಸಂಡು ಓಡಿತ್ತು. ಬಿದ್ದಿದ್ದು ಅಂದರೆ ಜಸ್ಟು ಪಾರ್ಕಿಂಗಲ್ಲಿ ಡೌನ್ ಇಳಿಸ್ಬೇಕಾದ್ರೆ ಬಿದ್ದಿದ್ದು. ಬಟ್ ಅವರು ಆ ಡೀಲರು ಕೊಟ್ಟ ಮೇಲೆ ಅದನ್ನು ಐದು ಸಾವಿರ ಕಿಲೋಮೀಟ್ರಿಗೆ ಟ್ಯಾಂಪ್ರಿಂಗ್ ಮಾಡಿಬಿಟ್ಟು, ಸೊ ಅದನ್ನೇ ಹತ್ತೊಂಬತ್ತು ಲಕ್ಷಕ್ಕೂ ಹದಿನೆಂಟುವರೆ ಲಕ್ಷಕ್ಕೂ ಏನೋ ಸೇಲ್ ಮಾಡಿದ್ರು. ಬೂಸ ಹೋಯ್ತೈತೆ ನೋಡಿ, ಗ್ರೇ ಕಲರ್ ಬೂಸ, ಸಖತ್ತಾಗೈತೆ ಕಲರ್ ಅದು. ಹಂಗೆ ಸೂಪರ್ ಬೈಕ್ ಫೀಲ್ಡು ಡೀಲರ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ದುಡ್ಡು ಮಾಡ್ತಾರೆ. ಅದಕ್ಕೆ ನಾನು ಗುರುಗೆ ಹೇಳಿದ್ದು, ಹೊಸದು ತೊಗೊಬೋದು, ಬಟ್ ಫ್ರೆಂಡ್ ಸರ್ಕಲಲ್ಲಿ ಯಾವ್ದನ್ನಿದ್ರೆ ನೋಡ್ತೀನಿ ನೋಡು ಅಂದೆ. ಬೇಡ ಬ್ರೋ, ನನಗೆ ಸೆಕೆಂಡ್ ಹ್ಯಾಂಡ್ಗೆ ಹೋಗೋಕೆ ಇಷ್ಟ ಇಲ್ಲ, ಹೊಸ ಗಾಡಿನೇ ತೊಗೊಂಬಿಡ್ತೀನಿ ಅಂತ ಹೇಳ್ದ. ಓಕೆ ಆಯಿತು ತೊಗೊಳಪ್ಪ. ಯಾಕೆಂದರೆ ಹೊಸ ಗಾಡಿ ತೊಗೊಂಡ್ರೆ ಒಂದು ಐದು ವರ್ಷ ಏನೂ ಮಾತಾಡೋಂಗಿರಲ್ಲ, ಯಾಕೆಂದರೆ ವಾರಂಟಿ ಇರುತ್ತೆ. ಸೊ ಇನ್ಶೂರೆನ್ಸ್ ಎಲ್ಲ ನಮಗೆ ಕ್ಯಾಶ್ಲೆಸ್ ಆಗುತ್ತೆ, ಝೀರೋ ಡಿಪ್ ಇನ್ಶೂರೆನ್ಸ್ ಇರುತ್ತೆ, ಇನ್ನೇನು ಬೇಕು, ಮೇಂಟೆನೆನ್ಸು ಕಮ್ಮಿ, ಇನ್ನೇನು ಸರ್ವಿಸ್ ಮಾಡಿಸು ಓಡಿಸು, ಸರ್ವಿಸ್ ಮಾಡಿಸು ಓಡಿಸು ಅನ್ನೋ ಥರ ಇರುತ್ತೆ.
ಈ ಅಕ್ಕಪಕ್ಕ ಕ್ರೌಡು ಇರೋ ಜಾಗಕ್ಕೆ ಹೋಗ್ಬಿಟ್ರೆ ಸೊ ಬಂತು ನೋಡಿ NINJA ಅಂತಾರೆ. ಏನು ಹೇಳಿ, NINJA green colour green ಕಲರೇ, ಬೇರೆ ಯಾವುದು ಅಷ್ಟು ಅಟ್ರಾಕ್ಟ್ ಮಾಡಲ್ಲ ಬೇರೆ ಬ್ರ್ಯಾಂಡ್ಸ್ದು. ಬೇರೆ ಬ್ರ್ಯಾಂಡ್ಸ್ ಅಂದರೆ ಬೂಸಾ ವೈಟ್ ಕಲರು, ಅದು ಒಂದು ಕ್ಲಾಸ್, ಕಲರು ಕ್ಲಾಸು, ಗಾಡಿನೂ ಕ್ಲಾಸ್ ಬಿಡಿ. ನೀವು ಓಡಿಸಿ, ನಿಮ್ಮ ಮುತ್ತಾತಂದ್ರು ಓಡಿಸ್ಬೋದು. ಇವರೆಲ್ಲಿದ್ದಾರೆ? ನಾನು ಸೊ ಮೆಟ್ರೋ ಸ್ಟೇಷನ್ ಬಂದೆ. ಅದ್ರ ಬಗ್ಗೆ ಇನ್ನೊಂದು ದಿವಸ ಮಾತಾಡೋಣ ಡೀಟೇಲ್ ಆಗಿ. Where is the man? ಓ, ಅವ್ರು ಆ ಕಡೆ ಇಳಿದಿದ್ದಾರೆ, ಕರೆಕ್ಟ್. ಮೆಕ್ ಕ್ಯಾಫೆ ಹತ್ರ ಇದ್ದೀನಿ ಅಂದರು. ಸೊ ಇವಾಗ ಹೋಗಿ ಆ ಕಡೆ ಪಿಕಪ್ ಮಾಡ್ಕೊಳ್ಳೋಣ. ಅಬ್ಬಾ, ಟಿಫನ್ ಬೇರೆ ಮಾಡ್ಬೇಕು, ಹೊಟ್ಟೆ ಹಸಿತೈತೆ. ಬೆಂಗಳೂರಲ್ಲಿದ್ದರೆ ನಂದು ಟಿಫನ್ ಟೈಮಿಂಗ್ಸ್ ಎಲ್ಲ ಚೇಂಜ್ ಆಗ್ಬಿಡುತ್ತೆ ಶೆಡ್ಯೂಲು. ಹತ್ತು ಗಂಟೆ ಹತ್ತುವರೆ ಹಿಂಗಾಗುತ್ತೆ. ಸೊ ಅಲ್ಲಿ ಊರ ಕಡೆ ಎಲ್ಲ ಹೋದರೆ ಬೇಗನೆ ಆಗೋಗುತ್ತೆ, ಒಂಬತ್ತು ಗಂಟೆ ಹಿಂಗಾಗೋಗುತ್ತೆ. So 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 bro, where are you? Where is he? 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 ಇವರೇನಾ? Where are you my boy? ಓ, ಇಲ್ಲೇ ನಿಂತವ್ರಲ್ಲ. ಏ ಬ್ರೋ, ಆರಾಮ?
ಹೌದಾ? ಅಲ್ಲ,
ಬನ್ನಿ ಹೋಗೋಣ.
ಹಾಂ,
ಟಿಫನ್ ಮಾಡಿದ್ರಾ?
ಯಾವುದು?
ಟಿಫನ್ನು
ನಾನು ಜ್ಯೂಸ್ ಕುಡ್ದು ಅಲ್ಲಿ.
ಬನ್ನಿ, ಟಿಫನ್ ಮಾಡೋಣ. ನನಗೊಂದು ಟಿಫನ್ ಮಾಡುವಾಗ ಹೊಟ್ಟೆ ಹಸಿತಾ ಇದೆ.
ಹೌದಾ?
ಕುತ್ಕೊಂಡ್ರಾ?
ಹಾಂ,
ಎಷ್ಟೊತ್ತಿಗೆ ಬಂದ್ರಿ ಬೆಂಗಳೂರಿಗೆ?
ಬೆಂಗಳೂರಿಗೆ ಅದೇ ಬಂದೊಂದು ಜ್ಯೂಸ್ ಕುಡಿದು ಮತ್ತೆ ನಿಮ್ಗೆ ಕಾಲ್ ಮಾಡಿದೆ, ಎಷ್ಟೊತ್ತಿಗೆ ರೀಚ್ ಆದ.
ಅಲ್ಲ, ಅಲ್ಲಿ ಬಿಟ್ಟಿದ್ದು?
ಅಲ್ಲ, ಕೆಂಗೇರಿ ಅಷ್ಟೊಂದು ಹಾಫ್ ಆನ್ ಅವರ್ ತಗೊಳ್ತೇನ.
ಹಾಂ, ಅದಕ್ಕೆ ನಾನು ಹೇಳಿದ್ದು ಮೆಟ್ರೋದಲ್ಲಿ ಬಂದ್ಬಿಡಿ, ಬೇಗ ಬರ್ತೀರಾ ಅಂತ.
ಹಾಂ,
So come let's go and have some tiffins. Tiffin ಅಂದರೆ ಏನು, ಬ್ಯಾಟಿಂಗು, ಇಡ್ಲಿ ವಡೆ ಅವು ಇವು ಅಷ್ಟೆ.
ಏನಾದರೂ ಇದೆಯಾ ಬ್ರೋ ಇದಕ್ಕೆ?
ಏನು ಬ್ರೋ?
ಪಿ ಪಿ ಎಫ್ ಏನಾದರೂ ಇದೆಯಾ?
ಪಿ ಪಿ ಎಫ್ ಏನು ಇಲ್ಲ ಬ್ರೋ.
ಏನು ಬೆಟರಾ ಮಾಡಿದ್ರೆ ಹೆಂಗೆ?
ಏನಕ್ಕೆ ಬ್ರೋ, ಸುಮ್ಮನೆ ವೇಸ್ಟು.
ಬೇಕಾ?
ಹಾಂ,
ಎರಡು ಗಿಮಿಕ್ ಅಂತೀರಾ?
ಗಿಮಿಕ್ ಅಂತಲ್ಲ, ಪ್ರಾಡಕ್ಟ್ ಎಲ್ಲ ಸೇಮೇನೆ.
ಹೌದಾ?
ಹಾಂ, ಸುಮ್ಮನೆ ಪೇಂಟ್ ಗಿಂಟ್ ಎದ್ಬಿಟ್ರೆ ಅದ್ರ ಒನ್ ಟು ತ್ರಿಬಲ್ ಖರ್ಚಾಗುತ್ತೆ. ನಾನು ಒಂದು ಪಾಲಿಶ್ ಕಳಿಸ್ತೀನಿ ಬ್ರೋ, ರಬ್ಬಿಂಗು ಪಾಲಿಶು ಒಂದು ಲಿಂಕ್ ಕಳಿಸ್ತೀನಿ, ಅಮೆಜಾನ್ನಲ್ಲಿ ಸಿಗುತ್ತೆ ತ್ರೀ ಎಮ್ದು.
ಹೌದು, ಓಕೆ,
ಸೊ ಅದನ್ನು ತೊಗೊಂಡು ಹದಿನೈದು ದಿವಸಕ್ಕೋ ತಿಂಗಳಿಗೋ ಒಂದ್ಸಲಿ ವಾಶ್ ಮಾಡ್ತೀರಲ್ಲ, ಸೊ ಅದರಲ್ಲಿ ಒಂದು ಸ್ವಲ್ಪ ಪಾಲಿಶ್ ಮಾಡ್ಕೊಳ್ಳಿ, ಹಿಂಗೇ ಇರುತ್ತೆ ಶೈನಿಂಗು.
ಹೌದು, ಓಕೆ, ಹಾಂ ಹಾಂ ಅದು ನಾವೇ ಮಾಡ್ಕೋಬೋದಾ?
ಹ್ಞೂ ಒಂದು ಸ್ಪಾಂಜ್ ಕೊಡ್ತಾನೆ ಅವನೇನೆ.
ಹಾಂ ಹಾಂ
ಸೊ ಅದನ್ನು ಸ್ವಲ್ಪ ರಬ್ ಮಾಡೋದನ್ನು ಇದ್ರ ಮೇಲೆ ಉಜ್ಜೋದು, ಉಜ್ಜಿಬಿಟ್ಟು ಬಿಸಿಲಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸು.
ಹೌದು. ಹಾಂ ಹಾಂ
ಆಮೇಲೆ ಇದು ಮೈಕ್ರೋ ಫ್ಯಾಬ್ರಿಕ್ ಕ್ಲಾತ್ ಬರುತ್ತಲ್ಲ, ಲೈಕ್
ಹಾಂ ಹೌದು, ಗೊತ್ತಾಯ್ತು, ಅದೇ ಬರುತ್ತೆ ಅದೇ.
ಅದನ್ನು ತೊಗೊಂಡ್ರೆ ಅದರಲ್ಲಿ ಚೆನ್ನಾಗಿ ತೊಗೊಂಡು ಉಜ್ಜಿಬಿಡ್ಬೇಕಷ್ಟೆ.
ಹಾಂ, T bike Continental G T ತುಂಬ ಸಿಗುತ್ತೆ ಕಾಣಲಿಕ್ಕೆ ಅಂತ ಸ್ವಲ್ಪ ಹೊತ್ತು ನಿಂತರೆ ಸಾಕು ರೋಡ್ ಸೈಡ್.
ಅದು ಏನು ಗೊತ್ತಾ, ಆ ಬೈಕು ಆಡೋ ಹುಡುಗರ ಕೈಲೆಲ್ಲ ಸಿಕ್ಬಿಡ್ತು ಬ್ರೋ, ಅದ್ರ ವ್ಯಾಲ್ಯೂನೇ ಹೊರ್ಟೋಯ್ತು. ನಿಜ ಹೇಳ್ಬೇಕಂದ್ರೆ ಕಾಂಟಿನೆಂಟಲ್ಲು ವರ್ಲ್ಡ್ ವೈಡ್ ಇದೆ ಅದು, ಇಂಗ್ ಇಂಗ್ಲೆಂಡಲ್ಲೂ ಇದೆ ಬ್ರೋ ಅದು ಗಾಡಿ.
ಹೌದಾ? ಹಾಂ ಹಾಂ
ಆ ಇಂಜಿನ್ನು ತುಂಬ ಚೆನ್ನಾಗಿದೆ, ಬಟ್ ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಅದಕ್ಕೆ ಅಷ್ಟೊಂದು ಮರ್ಯಾದೆ ಇಲ್ಲ. ಅದು ಅಷ್ಟೇ ಟ್ರಿಯಂಪು ರೋಡ್ ಸ್ಟಾರು, ಆ ಟ್ರಿಯಂಪು ರೋಡ್ ಸ್ಟಾರ್ ಅಂತೀನಿ, ಇನ್ನೊಂದಿದೆ ಅದು ನೈನ್ ಹಂಡ್ರೆಡ್ದು ಸಿ ಸಿ ಸಮಥಿಂಗ್ ಇದೆ.
ಹಾಂ ಹಾಂ ಟೈಗರ್ ಟೈಗರ್ ಅಲ್ಲಲ್ಲ?
ಅಲ್ಲ ಅಲ್ಲ ಬಾನ್ವಿಲೋ ಮತ್ತು ಸ್ಕ್ರಾಂಬ್ಲರು, ಸ್ಟ್ರೀಟ್ ಟ್ವಿನ್ನು.
ಹಾಂ ಹಾಂ
ಸೊ ಇವೆಲ್ಲ ಸಖತ್ತು ಗಾಡಿಗಳು ಬ್ರೋ. ಎರಡು ಲಕ್ಷ ಮೂರು ಲಕ್ಷ ಕಿಲೋಮೀಟ್ರೆಲ್ಲ ಓಡಿಸ್ಬೋದು ಆ ಇಂಜಿನಲ್ಲಿ.
ಓ ಹೌದಾ? ಟ್ರ್ಯಾಂಪ್ ಅಷ್ಟು ರಿಲಯಬಲ್ ಇದೆಯಾ?
ಟ್ರ್ಯಾಂಪ್ ಓ
ಆ್ಯಕ್ಚುಲಿ ಅದೇ ನಾನು ಈಗ ಸ್ಟ್ರೀಟ್ ಟ್ರಿಪ್ ಎಲ್ಲ ನಮಗೆ ಫ್ಯೂಚರ್ ಪ್ಲ್ಯಾನ್ ಇದೆ ಅಷ್ಟೇ.
ಸ್ಟ್ರೀಟ್ ಟ್ರಿಪಲ್ ಚೆನ್ನಾಗಿದೆ, ಬಟ್ ಏನಂದರೆ ಅವ್ರು ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ.
ಚೆನ್ನಾಗಿದೆ ಮೇಂಟೆನೆನ್ಸ್, ಬಟ್ ಒನ್ ಇಯರ್ ಅನಿಸುತ್ತೆ ಹೊರತು.
ಹದಿನಾರು ಸಾವಿರ ಕಿಲೋ ಹದಿನೈದು ಸಾವಿರ ಕಿಲೋಮೀಟ್ರಿಗೆ ಒಂದು ಸರ್ವಿಸ್ ಅವ್ರದ್ದು.
ಹಾಂ, ಆರು ಒನ್ ಇಯರ್.
ಬಟ್ ಏನಂದರೆ ಅವ್ರದ್ದು ಅಲ್ಲಿನ ರೋಡು ಇದಕ್ಕೆ ಅದು ಹದಿನೈದು ಸಾವಿರ ಓಡಿಸ್ಬೋದು, ಬಟ್ ನಮ್ಮ ಇಂಡಿಯನ್ ರೋಡು ಟ್ರಾಫಿಕ್ ಕಂಡೀಷನ್ಗೆ ಐದು ಸಾವಿರ ಹತ್ತು ಸಾವಿರಕ್ಕೆಲ್ಲ ಮಾಡಿಸ್ಬಿಡ್ಬೇಕು.
ಹಾಂ ಹಾಂ ಅನ್ಸುತ್ತಲ್ಲ. But compare to Kawasaki Triumph showroom ಇದೆ ಕಡೆಯಲ್ಲಿ.
ಹಾಂ ಹಾಂ
ಇವನ್ ಮೈಸೂರಲ್ಲೇ ಇದೆ, ಮೈಸೂರಲ್ಲಿ ಕವಾಸಕಿ ಇಲ್ಲ.
ಮೈಸೂರಲ್ಲಿ ಇಲ್ಲ,
ಹಾಂ, ಮತ್ತು ಲಕಿಲಿ ಇದು ಮಂಗಳೂರಲ್ಲಿದೆ ಅಂತ.
ಮಂಗಳೂರಲ್ಲಿ ನನಗೂ ಕೇಳ್ಪಟ್ಟಿಲ್ಲ ಬ್ರೋ.
ಬಟ್ ಆನ್ಲೈನಲ್ಲಿ ಇದೆ ಅಪ್ಪ, ಮಂಗಳೂರಲ್ಲಿದೆ ಅಂತ.
ಸರ್ವಿಸ್ ಸೆಂಟ್ರೇ ಶೋರೂಮ್ ಅದು?
ನಾನು ಅವ್ರದ್ದು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿದ್ದೀನಿ, ಅದರಲ್ಲಿ ಒಂದೊಂದು ಡೆಲಿವರಿ ಇದೆಲ್ಲ ಇದು ಮಾಡ್ತಿರ್ತಾರೆ, ಪೋಸ್ಟ್ ಮಾಡ್ತಿರ್ತಾರೆ.
ಹಾಂ, ಹಂಗಿದ್ರೆ ಇರುತ್ತೆ.
ಅದೇ ಅದೇ
ಇದೇನು ನಿಮ್ಮ ಮೇಜರ್ ಏನು ಬರಲ್ಲ ಬನ್ನಿ.
ಅದೇ ಅದೇ ಕೆ ಟಿ ಎಮ್ ಓಡಿಸಿದ್ನಲ್ಲ,
ಅಲ್ಲ, ನಿಮಗೆ ಮೇಜರ್ ಕೆಲಸ ಅಂತ ಏನು ಬರಲ್ಲ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ.
ಬರಲ್ಲ. ಕೆ ಟಿ ಎಮ್ ಆಯಿತು, ಅದು ಒಂದು ಫಿಫ್ಟಿ ತೌಸಂಡ್ ನಿಯರ್ ಆಯಿತು ಈಗ. ಹಾಂ, previous one.
A few inches later.
So ಈಗ ಈ ಟೈರ್ನ ಅದಕ್ಕೆ ಹಾಕ್ಸ್ಬಿಡೋಣ, ಫ್ರಂಟು ಬ್ಯಾಕು. ಈಗ ಟೈರ್ ಚೇಂಜ್ ಆಗ್ತಿದೆ, ಇಲ್ಲಿದೆ ಟೈರು, ಎರಡು ಟೈರು. ಸೊ ಇವಾಗ ಎರಡು ಟೈರು ಒಂದೇ ಸಲ ಚೇಂಜ್ ಮಾಡಿಸ್ಕೊಂಡು ತೊಗೊಂಡು ಹೊರ್ಟೋಗ್ತಾರೆ. ವಾಲ್ ಏನು ಬೇಡ, ಏನಕ್ಕೆ? ವಾಲ್ ಚೆನ್ನಾಗಿ ಐತಲ್ಲ, ಹ್ಞೂ, ಏನಕ್ಕೆ ಚೇಂಜ್ ಮಾಡ್ತೀಯ?
ಹ್ಞೂ ಅದು ಚೇಂಜ್ ಮಾಡಿದ್ರೆ ಚೆನ್ನಾಗಿರುತ್ತೆ ಇನ್ನು.
ಅದೆಂಗದು?
ಹಂಗೆ.
One hour later.
ಬ್ರೋ, ಅದು ಇದೊಂದು ಇದು ಬಿದ್ದಿದೆ, ಇದು
ಯಾವುದು? ಏನಾಯಿತು?
ಅದು ರಬ್ಬಿಂಗಲ್ಲಿ ಹೋಗುತ್ತೆ.
ಓಕೆ.
ಓ ಇಲ್ಲ, ವಾಷಿಂಗ್ ಮಾಡಿದಾಗ ಹೇಳಿದ್ರೆ ಅವ್ನು ತೆಗೆದು ಬಿಡ್ತಾನೆ.
ಹ್ಞೂ, ಇದು ಇದ್ದದ್ದಲ್ಲ ಇದು.
ಹಾಂ, ಅದು ಫಸ್ಟೇನಾನೆ ಇತ್ತು ಬ್ರೋ.
ಓಕೆ.
ಅದು ಅವ್ನು ಟ್ರಾನ್ಸಿಟ್ ಡ್ಯಾಮೇಜ್ ಅಂದ, ಹಂಗೆ ಬಿಟ್ಬಿಟ್ಟಿದ್ದೀನಿ.
ಹ್ಞೂ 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 ಓಕೆ.
ಹೋಗಿ ಒಂದು ರೌಂಡ್ ಹೋಗಿ ಬನ್ನಿ. ಪೆಟ್ರೋಲ್ ಇನ್ನೂ ಕಾಲು ಟ್ಯಾಂಕ್ ಏನೋ ಇದೆ, ಒಂದು ಅರವತ್ತು ಕಿಲೋಮೀಟ್ರ್ ಹೋಗುತ್ತೆ, ಇನ್ನು ಮೂವತ್ತೈದು ಕಿಲೋಮೀಟ್ರ್ ಹೋಗುತ್ತೆ.
ಹ್ಞೂ ಹ್ಞೂ ಓಕೆ. ಕ್ಲಚ್ ಹಿಡಿಬೇಕು ಇದರಲ್ಲಿ.
ಹಾಂ, ಕ್ಲಚ್ ಹಿಡಿಯಲೇಬೇಕು ಬ್ರೋ, ಇಲ್ಲ ಆನ್ ಆಗಲ್ಲ.
ಇದೆಯಾ, ಲೂಸ್ ಇದೆಯಲ್ಲ ಸ್ವಲ್ಪ?
ನೀಟಾಗಿ ಹಿಡೀರಿ ಕ್ಲಚ್ಚು. ಸ್ಟ್ಯಾಂಡ್ ಎತ್ತಿದ್ದೀರಾ?
ಹ್ಞೂ, ಇದೆಯಾ?
ಸ್ಟ್ಯಾಂಡ್ ಎತ್ತಿ.
ಗೊತ್ತಿದೆ.
ಅಯ್ಯೋ ಇಸ್ಕಿ ಅದು ಓಡಿಸ್ತಾರೆ, ನಿಲ್ಸಿ ನಿಲ್ಸಿದ್ರೆ ಅದೊಂದು ಪ್ರಾಬ್ಲಮ್.
ಒಂಚೂರು ಡಬ್ಲ್ಯೂ ಡಿ
ಹಾಂ, ಒಂಚೂರು ಸ್ಪ್ರೇ ಮಾಡಬೇಕು. ಹುಷಾರು. ಬನ್ನಿ ಚೈಲ್ಡ್ ನೋಡೋಣ. ಎಲ್ಲಿ ಮೈಸೂರಿಗೆ ಒಂದು ನಾಲ್ಕು ಅವರಾ?
ಮೈಸೂರಿಗೆ ತ್ರೀ ಸಾಕು.
ತ್ರೀ ಅವರ್ಸು. ಬೆಂಡ್ ಮಾಡ್ಕೊಳ್ಳಿ.
ನ್ಯೂಟ್ರಲ್ ಇದೆಯಾ?
ನ್ಯೂಟ್ರಲಲ್ಲಿದೆಯಾ? ನೀವೇ ಎಲ್ಲ ಓಡಿಸಿದ್ದು? ಇಲ್ಲ ಬ್ರಾ, ನ್ಯೂಟ್ರಲಲ್ಲಿಲ್ಲ.
ಈಗ ನೋಡಿ.
ಹ್ಞೂ ಹ್ಞೂ ಎತ್ತಿ ಬ್ರಾ, ಎತ್ತಿ.
ಹಾಂ,
ವೆಯ್ಟು ಸಿಕ್ಕಾಪಟ್ಟೆ ಇದೆ, ಗೊತ್ತಾಗ್ತಿದೆ ನಿಮಗೆ ಸ್ವಲ್ಪ ಹುಷ್.
ಹ್ಞೂ, ಅದೇ ತ್ರೀ ನೈಂಟಿಗಿಂತ ಜಾಸ್ತಿ ಇದೆ.
ಹಾಂ ಹೌದು,
ಎಷ್ಟು? ಒನ್ ಏಯ್ಟಿಯಾ ಕೆ ಜಿ?
ಒನ್ ಏಯ್ಟಿ ಫೋರ್ ಅನಿಸುತ್ತೆ.
ಹ್ಞೂ, ತ್ರೀ ನೈಂಟಿ ಒನ್ ಸೆವೆಂಟಿ ಹತ್ರ ಬರುತ್ತೆ.
ಹ್ಞೂ
ಅದೇ
ಓಕೆ ಬ್ರೋ, ಕಂಗ್ರಾಟ್ಸ್.
Join. Thank you,
ಇರಿ. Okay bro, congrats.
thank you.
ಹೋದ್ಮೇಲೆ ಫೋನ್ ಮಾಡಿ.
Okay okay.
Bye bye bye. So ನಮ್ಮ NINJA is went. ಹೆಳ್ಪಯ ಅಷ್ಟೇ, ನಿಂಜಾನ ಮುಗಿದ ಅಧ್ಯಾಯ. ಸೊ ನೋಡೋಣ ನೆಕ್ಸ್ಟ್, what is next.